ಸಂಜೆ ಟೀ ಟೈಮ್ಗೆ, ಕಾಫಿ ಟೈಮ್ಗೆ ಹೇಳಿ ಮಾಡಿಸಿದಂಥ ಸ್ನ್ಯಾಕ್ಸ್ ರೆಸಿಪಿ ಇದು. ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿ ಸಖತ್ತಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಬೊಂಬಾಟಾಗಿದ್ದೀನಿ. ಇವತ್ತೊಂದು ಸೂಪರಾಗಿರುವಂಥ ಕಾಫಿ ಟೀ ಟೈಮ್ಗೆ ಸಂಜೆ ಟೈಮಲ್ಲಿ ಬೆಸ್ಟಾಗಿರುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಕಾಲು ಕೆ ಜಿಯಷ್ಟು ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಆ ಬೆಂಡೆಕಾಯಿನ ಆಲ್ರೆಡಿ ನಾನು ನೀಟಾಗಿ ವಾಶ್ ಮಾಡಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸಿಟ್ಕೊಂಡಿದ್ದೀನಿ. ಈಗ ಆ ಬೆಂಡೆಕಾಯಿನ ನಾನು ಒಂದು ಬೆಂಡೆಕಾಯಲ್ಲಿ ನಾಲ್ಕು ಹೋಳು ಆಗೋ ಥರ ಈ ಥರ ನೋಡಿ ಈ ಥರ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಬೆಂಡೆಕಾಯಲ್ಲಿ ಪಲ್ಯ, ಗೊಜ್ಜು ಮತ್ತು ಸಾಂಬಾರು, ಕರಿ ಈ ಥರ ಎಲ್ಲ ಗ್ರೇವಿ ಎಲ್ಲ ಮಾಡ್ತಿರ್ತೀವಲ್ವ, ಬಟ್ ಅದೇ ಬೆಂಡೆಕಾಯಿನ ಬಳಸಿ ಇವತ್ತು ಸೂಪರಾಗಿ ಸ್ನ್ಯಾಕ್ಸ್ ರೆಸಿಪಿನ ಮಾಡೋಣ. ನೋಡಿ, ಎಲ್ಲ ಬೆಂಡೆಕಾಯಿನೂ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಆ ಪೌಡರ್ ಮಸಾಲೆನ ಯಾವುದೇ ಥರ ರುಬ್ತಾ ಇಲ್ಲ. ಇಲ್ಲಿ ಒಂದು ಬೌಲ್ಗೆ ನಾನು ಒಂದು ಮೂರು ಸ್ಪೂನಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರು, ಮತ್ತು ನಾನಿಲ್ಲಿ ಸ್ವಲ್ಪ ಅರಿಶಿನ ಅರಿಶಿನ ಪುಡಿ, ಮತ್ತು ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ತಕ್ಕಂತೆ ನೋಡಿ ಹಾಕ್ಕೊಳ್ಳಿ, ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕಾಳು ಮೆಣಸು, ಹಾಗೆ ಗರಂ ಮಸಾಲ, ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇಲ್ಲಿ ನಾನು ಆ ಪೌಡ್ರನ್ನ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಬೆಂಡೆಕಾಯಿಗೆ ಹಾಕಿ ಕೂಡ ಮಿಕ್ಸ್ ಮಾಡ್ಬೋದು, ಕೋಟಿಂಗ್ ಸಿಗಲ್ಲ ಅನ್ನೋರು ಈ ಥರ ಕೂಡ ಮಾಡ್ಕೊಬೋದು. ಈಗ ನೋಡಿ, ಮಿಕ್ಸ್ ಮಾಡಿರೋಂಥ ಎಲ್ಲ ಪೌಡರ್ಗಳನ್ನು ನಾನಿಲ್ಲಿ ಬೆಂಡೆಕಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಫಸ್ಟು ನೋಡಿ, ಎಲ್ಲ ಪೌಡರ್ನು ಹಾಕಿದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಕಾಯಿಸಿಲ್ಲ, ಕಾಯಿಸದೇ ಇರೋವಂಥ ಎಣ್ಣೆನೇ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣನ್ನು ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣಿನ ರಸನ ಕೂಡ ಹಿಂಡ್ಕೊತಾ ಇದ್ದೀನಿ. ಇದಾದ ನಂತರ ನಾನು ಯಾವುದೇ ಥರ ನೀರು ಹಾಕದೆ ಫಸ್ಟು ಕೈಯಲ್ಲೇ ಹೀಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಪುಡಿ ಏನಿದೆ ಪ್ರತಿಯೊಂದು ಬೆಂಡೆಕಾಯಿ ಹೋಳಿಗೂ ಈ ಥರ ಹಿಡಿಬೇಕು, ಅಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ಮಿಕ್ಸ್ ಆದ ನಂತರ ನಾನಿಲ್ಲಿ ನೆಕ್ಸ್ಟು ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರನ್ನು ಚುಮ್ಕಿಸ್ಕೊಂಡು, ಒಂದೇ ಸಲ ಡೈರೆಕ್ಟ್ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಚುಮ್ಕಿಸ್ಕೊಂಡು ಚುಮ್ಕಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕೋಟ್ ಅಂದರೆ ಆ ಮಸಾಲೆ ಎಲ್ಲ ಏನಿದೆ ಸ್ವಲ್ಪ ಬೆಂಡೆಕಾಯಿಗೆ ಅಂಟ್ಕೊಂಡ್ರೆ ಸಾಕಾಗುತ್ತೆ, ಪೂರ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಚುಮ್ಕಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಅದ ಗೊತ್ತಾಗುತ್ತೆ. ನೋಡಿ, ಈಗ ನಾನು ಇಲ್ಲಿ ಕಲಿಸ್ತಾ ಇದ್ದೀನಲ್ವ, ನಿಮಗೆ ಅದ ಗೊತ್ತಾಗ್ತಿದೆ ಅಲ್ವಾ? ನೋಡಿ, ಇಷ್ಟು ಇದ್ದರೆ ಸಾಕು, ಇಷ್ಟು ಕೋಟಿಂಗ್ ಆದರೆ ಸಾಕು, ಅತಿ ಜಾಸ್ತಿ ಬೇಡ. ನೆಕ್ಸ್ಟು ಇಲ್ಲಿ ನಾನು ಒಂದು ಬಾಣಲಿಗೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ಚೆನ್ನಾಗಿ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಇಲ್ಲಿ ಸ್ವಲ್ಪ ಹಾಕಿ ಚೆಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಎಣ್ಣೆ ಕಾದಿದೆ. ಈಗ ಪ್ರತಿಯೊಂದು ಬೆಂಡೆಕಾಯಿ ಏನಿದೆ ಒಂದೊಂದೇ ಒಂದೊಂದೇ ಬಿಟ್ಕೊತಾ ಇದ್ದೀನಿ. ನಿಮಗೆ ಅಭ್ಯಾಸ ಇತ್ತು ಅಂದರೆ ಸ್ವಲ್ಪ ಇಡೀ ಇಡೀ ಎತ್ಕೊಂಡು ಬಿಟ್ಕೊಳ್ಳಿ. ಅಭ್ಯಾಸ ಇಲ್ಲದೆ ಇದ್ದವರು ಈ ಥರ ಒಂದೊಂದೇ ಒಂದೊಂದೇ ಬಿಟ್ಕೊಂಡ್ರೂ ನಡೆಯುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸ್ ಫ್ಲೇಮ್ನ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ಬೆಂಡೆಕಾಯಿ ಎಲ್ಲ ಸೀದೋಗ್ಬಿಡುತ್ತೆ.
ಮೀಡಿಯಮ್ ಫ್ಲೇಮ್ ಇಟ್ಟರೆ ಅದು ನೀಟಾಗಿ ಹದವಾಗಿ ಬೇಯೋದಕ್ಕೆ ಶುರು ಆಗುತ್ತೆ. ನೋಡಿ, ಈ ಥರ ಪ್ರತಿಯೊಂದು ಬೆಂಡೆಕಾಯಿನೂ ಒಂದೊಂದೇ ಪೀಸ್ ಒಂದೊಂದೇ ಪೀಸ್ನ ಹಾಕ್ಕೊಂಡು ಎರಡು ಸೈಡು ತಿರುಗಿಸಿ ತಿರುಗಿಸಿ ನೀಟಾಗಿ ಕರುಮ್ ಕುರುಮ್ ಅನ್ನೋ ರೀತಿ ಫ್ರೈ ಮಾಡ್ಕೊಳ್ಳಿ. ಅರ್ಧಕ್ಕೇ ಬೇಯಿಸಿ ತೆಗಿಬೇಡಿ, ಕ್ರಿಸ್ಪಿಯಾಗಿ ಬರಲ್ಲ, ಸಾಫ್ಟ್ ಸಾಫ್ಟ್ ಆಗಿಬಿಡುತ್ತೆ. ನೀಟಾಗಿ ಚೆನ್ನಾಗಿ ನೈಂಟಿ ನೈನ್ ಪರ್ಸೆಂಟ್ ನೀಟಾಗಿ ಕುಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಬೆಂಡೆಕಾಯಿ ನಿಮಗೆ ಯಾವುದೇ ಕಾರಣಕ್ಕೂ ಸ್ನ್ಯಾಕ್ಸ್ ಕುರ್ಕುರೆ ಥರ ಆಗಲ್ಲ, ಕರುಮ್ ಕರುಮ್ ಅನ್ನೋ ಥರನೂ ಆಗಲ್ಲ, ಮೆತ್ತ ಮೆತ್ತಗೆ ಆಗ್ಬಿಡುತ್ತೆ. ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೇ ಅದು ನೀಟಾಗಿ ಬರೋದು. ಈಗ ನೋಡಿ, ಕಂಪ್ಲೀಟು ಈ ಥರ ಫ್ರೈ ಆಗಬೇಕು. ನಿಮಗೆ ಕಲರ್ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇಷ್ಟು ಕಲರ್ ಬರೋ ತನಕ ನೀವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಇನ್ನೂ ಜಾಸ್ತಿ ಬೇಯಿಸೋಕೆ ಹೋಗಬೇಡಿ, ಕರ್ಕಲು ಥರ ಆಗಿಬಿಡುತ್ತೆ. ಈಗ ಅದೇ ರೀತಿ ಎಲ್ಲ ಬೆಂಡೆಕಾಯಿನೂ ನಾನಿಲ್ಲಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಇದೇ ಥರ ಮಾಡ್ಕೊಳ್ಳಿ. ಈ ಅಂಗಡಿ ತಿಂಡಿ ಇಷ್ಟಪಡೋರಿಗೆ ಈ ಥರ ನೀವು ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ. ಹಾಗೆ ಈಗ ರಜಾ ಇರೋದ್ರಿಂದ ಎಲ್ಲ ಮಕ್ಳಿಗೂ ಸಂಜೆ ಟೈಮಲ್ಲಿ ಈ ಥರ ಸ್ನ್ಯಾಕ್ಸ್ ರೆಸಿಪಿನ ಮಾಡಿಕೊಟ್ರೆ ಅವ್ರಿಗೂ ಕೂಡ ಒಂದು ಟೈಮ್ ಪಾಸ್ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ ಮನೇಲೇ ಮಾಡಿರೋದು ಅಂತ. ಈ ಹೊರಗಡೆ ಆದರೆ ಕೆಲವೊಂದು ಕೆಮಿಕಲ್ಸು, ಟೇಸ್ಟಿಂಗ್ ಪೌಡ್ರೆಲ್ಲ ಹಾಕ್ತಾರೆ. ಸೊ ಆದ್ದರಿಂದ ನೀವು ಮಕ್ಕಳನ್ನ ಅವಾಯ್ಡ್ ಮಾಡ್ಬೋದು. ಈ ಸ್ನ್ಯಾಕ್ಸ್ಗೆ ನೀವು ಟೊಮೆಟೊ ಸಾಸ್ ಕೂಡ ಇತ್ತು ಅಂದರೆ ಅದನ್ನು ಕೂಡ ಜೊತೆಗೆ ನೆಂಚ್ಕೊಂಡು ತಿನ್ಬೋದು, ಇಲ್ಲ ಹಾಗೆ ತಿನ್ನೋದಕ್ಕೂ ಸಖತ್ತಾಗಿರುತ್ತೆ. ಟೇಸ್ಟ್ ಅಂತೂ ಮಸ್ತ್ ಆ್ಯಂಡ್ ಸೂಪರಾಗಿ ಬಂದಿತ್ತು. ನೀವೇ ಆಶ್ಚರ್ಯ ಪಡಬೇಕು, ಅಷ್ಟು ಚೆನ್ನಾಗಾಗುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಸೌಂಡ್ ಬರ್ತಾಯಿದೆ ಅಲ್ವಾ, ಕರುಮ್ ಕರುಮ್ ಅನ್ನೋದು ಅಷ್ಟು ಚೆನ್ನಾಗಿದೆ, ನೀಟಾಗಿತ್ತು. ನೋಡಿ, ಕಾಫಿಗೆ ಅಥವಾ ಟೀಗೆ ಬೆಸ್ಟ್ ಅಂತಲೇ ಹೇಳ್ಬೋದು ಕಾಂಬಿನೇಷನ್ ಇದು. ಮನೇಲಿರೋ ಎಲ್ಲರಿಗೂ ಮಾಡಿಕೊಡಿ, ತುಂಬ ಖುಷಿಪಟ್ಟು ತಿಂತಾರೆ, ಚೆನ್ನಾಗಿತ್ತು ಅಂತ ಕೂಡ ಹೇಳ್ತಾರೆ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತೀರಾ ನಿಮಗೆಲ್ಲರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಎಲ್ರಿಗೂ ಕೂಡ thank you.